ಸರ್ವ ವೀಕ್ಷಕರಿಗೂ ಶರಣು ಶರಣಾರ್ಥಿ. ನಿಮ್ಮ ಈ jnan bhavan ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ.
ನೀವು ಕೇಳ್ತಾ ಇದ್ದೀರಾ ಸ್ವಾತಂತ್ರ್ಯ ಹೋರಾಟಗಾರ, ಅಪ್ರತಿಮ ದೇಶಭಕ್ತ, ತ್ಯಾಗ ಬಲಿದಾನದ ಮೂಲಕವೇ ತನ್ನ ಶೌರ್ಯವನ್ನ ನಿರೂಪಿಸಿದ ಭಗತ್ ಸಿಂಗ್ ಅವರ ಜೀವನ ಗಾಥೆಯ ಆಡಿಯೋ ಸಾರಾಂಶವನ್ನ. ನ್ಯಾಷನಲ್ ಕಾಲೇಜಿನಲ್ಲಿ ಭಗತ್ ಸಿಂಗ್ ಅವರ ವಿದ್ಯಾಭ್ಯಾಸ ಮುಂದುವರಿತಾ ಇತ್ತು. ಈ ನಡುವೆ ಕಾಲೇಜಿನಲ್ಲಿ ಹಲವಾರು ನಾಟಕಗಳಲ್ಲಿ, ಅಂದ್ರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ನಲ್ಲಿ ಕೂಡ ಭಗತ್ ಸಿಂಗ್ ಅವರ ಕೈ ಎತ್ತಿದ ಕೈ ಅನ್ನೋದನ್ನ ನಿರೂಪಿಸ್ತಾ ಬಂದಿದ್ರು. ರಾಣಾ ಪ್ರತಾಪನಾಗಿ, ಸಾಮ್ರಾಟ್ ಚಂದ್ರಗುಪ್ತನಾಗಿ ಸಾಕಷ್ಟು ನಾಟಕಗಳಲ್ಲಿ ಅವರು ನಾಯಕನ ಪಾತ್ರವನ್ನ ವಹಿಸಿ ಅಧ್ಯಾಪಕರಿಂದ, ಶಿಕ್ಷಕ ವೃಂದದಿಂದ, ವಿದ್ಯಾರ್ಥಿ ವೃಂದದಿಂದ ಸಾಕಷ್ಟು ಮೆಚ್ಚುಗೆಯನ್ನ ಗಳಿಸ್ತಾ ಇದ್ರು. ಖುದ್ದು ಅವರ ರಾಜಕೀಯ ಜ್ಞಾನ, ಇತಿಹಾಸದ ಜ್ಞಾನ ಹಾಗೂ ಭಾಷಾ ಕೌಶಲ್ಯವನ್ನ ಮೆಚ್ಚಿ ಮುಖ್ಯ ಪ್ರಾಧ್ಯಾಪಕರೇ ಅವರಿಗೆ ಶಹಬಾಸ್ಗಿರಿಯನ್ನ ಕೊಡ್ತಿದ್ರು. ಇದು ಎಲ್ಲದರ ನಡುವೆ ಭಗತ್ ಸಿಂಗ್ ಕೇವಲ ಪುಸ್ತಕಗಳನ್ನೇ ನಂಬಿಕೊಂಡು ಅವುಗಳನ್ನ ಓದಿಕೊಳ್ತಾ ಕೂಡಲಿಲ್ಲ. ಕ್ರಾಂತಿಗೆ ಸಂಬಂಧಿಸಿದಂತೆ ಹೆಚ್ಚು ಹೆಚ್ಚು ತಿಳಿದುಕೊಂಡಂತೆಲ್ಲ ತಾನು ನೇರವಾಗಿ ಅದರಲ್ಲಿ ಭಾಗವಹಿಸಲೇಬೇಕು ಅನ್ನುವಂತಹ ಆಸೆ ಅವರಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಯಿತು. ಕ್ರಾಂತಿಯ ತವರು ಮನೆ ಆಗಿದ್ದ ಬಂಗಾಳದ ಕಡೆಗೆ ಅವರ ಮನಸ್ಸು ವಾಲ್ತಾ ಇತ್ತು. ಅಲ್ಲಿ ಕ್ರಾಂತಿ ಪಕ್ಷದೊಡನೆ ಸಂಪರ್ಕವನ್ನ ಆರಂಭಿಸೋಕೆ ಶುರು ಮಾಡಿದ್ರು. ಶಚೀಂದ್ರನಾಥ್ ಸನ್ಯಾಲ್ ಅದರ ಮುಖಂಡರಾಗಿದ್ರು. ಕ್ರಾಂತಿ ಪಕ್ಷಕ್ಕೆ ಸೇರುವವರು ಒಂದು ಕರಾರಿಗೆ ಒಳಪಡಬೇಕಾಗಿತ್ತು. ನಾಯಕ ಯಾವಾಗ ಕರೆದ್ರೂ ಕೂಡ ಏನು, ಎತ್ತ, ಯಾಕೆ, ಹೇಗೆ, ಎಲ್ಲಿ ಈ ರೀತಿಯ ಪ್ರಶ್ನೆಗಳನ್ನ ಕೇಳದೆ ಉಟ್ಟ ಬಟ್ಟೆಯಲ್ಲೇ ಮನೆಯನ್ನ ಬಿಟ್ಟು ಬರಬೇಕು. ಇದು ಕಂಡೀಷನ್. ಭಗತ್ ಸಿಂಗ್ ಆ ಕಠಿಣ ಕಂಡೀಷನ್ಗೆ ಒಪ್ಪಿಕೊಳ್ತಾರೆ. ಇದೇ ಸಮಯದಲ್ಲಿ ಭಗತ್ ಸಿಂಗ್ ಅವರ ಮದುವೆಯ ನಿಶ್ಚಿತಾರ್ಥದ ಬಗ್ಗೆ ಮಾತುಕತೆ ಅನ್ನೋದು ನಡೀತಾ ಇರುತ್ತೆ. ಅಜ್ಜಿಗೆ ಮುದ್ದಿನ ಮೊಮ್ಮಗನ ಮದುವೆ ನೋಡುವ ಆಸೆ ಚಿಗುರುಳಿದಿರುತ್ತೆ. ಅಜ್ಜಿಗೆ ಭಗತ್ ಸಿಂಗ್ ಅಂದ್ರೆ ಭಾಗ್ಯವಂತ ಅನ್ನುವಂತಹ ಹೆಸರಿಟ್ಟಿದ್ರಿಂದ ಅಜ್ಜಿಯ ಎದುರುಗಡೆ ಭಗತ್ ಸಿಂಗ್ ಯಾವತ್ತೂ ಕೂಡ ಇಲ್ಲ ಅಂತ ಹೇಳಿದ್ದಿಲ್ಲ. ಅವರ ಅಜ್ಜಿಯ ಒತ್ತಾಯದಿಂದ ಅದು ಏರ್ಪಾಡಾಗಿತ್ತು.
ಇನ್ನೇನು ನಿಶ್ಚಿತಾರ್ಥದ ದಿನ ಹತ್ತಿರ ಬಂದೇ ಬಿಡುತ್ತೆ. ಆದ್ರೆ ಅಷ್ಟರಲ್ಲೇ ಕ್ರಾಂತಿ ನಾಯಕನ ಕರೆಯು ಭಗತ್ ಸಿಂಗ್ ಅವರನ್ನ ಹುಡುಕಿಕೊಂಡು ಬರುತ್ತೆ. ಆಗ ಭಗತ್ ಸಿಂಗ್ ಹಿಂದೆ ಮುಂದೆ ನೋಡದೆ ಮನೆ ಬಿಟ್ಟು ಲಾಹೋರಿಗೆ ಹೊರಟು ಹೋಗ್ತಾರೆ. ಆಮೇಲೆ ಅಲ್ಲಿಂದ ಎಲ್ಲಿಗೆ ಹೋದ್ರು, ಏನಾಯ್ತು, ಯಾಕೆ ಹೋದ್ರು, ಯಾವ ಕಾರಣಕ್ಕೆ ಮನೆ ಬಿಟ್ಟು ಹೋದ್ರು, ಯಾವ ಮನೆ ಇವರಿಗೆ ಆಸರೆಯಾಗಿತ್ತೋ ಆ ಮನೆಯನ್ನ, ಆ ಕುಟುಂಬವನ್ನ ಬಿಟ್ಟು ಎಲ್ಲಿಗೆ ಹೋದ ನಮ್ಮ ಭಾಗ್ಯವಂತ ಅನ್ನೋದನ್ನ ಆ ಅಜ್ಜಿ ಪ್ರತಿದಿನ ಕೊರಗುವಂತೆ ಮಾಡಿ ಭಗತ್ ಸಿಂಗ್ ಸ್ವಾತಂತ್ರ್ಯ ಚಳುವಳಿಗೆ ಧುಮುಕಿಯೇ ಬಿಟ್ರು. ಮನೆ ಬಿಟ್ಟು ಹೋಗುವಾಗ ಭಗತ್ ಸಿಂಗ್ ಒಂದು ಕಾಗದದಲ್ಲಿ, ನನ್ನ ಜೀವನದ ಗುರಿ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡೋದು, ನನಗೆ ಈ ಲೋಕಕ್ಕೆ ಸಂಬಂಧಿಸಿದ ಸುಖಗಳು ಬೇಕಾಗೇ ಇಲ್ಲ. ನನ್ನ ಉಪನಯನದ ಸಮಯದಲ್ಲಿ ಚಿಕ್ಕಪ್ಪ ಅಜಿತ್ ಸಿಂಗ್ ನಾನು ಈ ದೇಶಕ್ಕಾಗಿ ತ್ಯಾಗ ಮಾಡಬೇಕು ಅಂತ ಮಾತು ತಗೊಂಡಿದ್ರು. ಅದರಂತೆ ಈಗ ನಾನು ನನ್ನ ದೇಶದ ಹಿತಕ್ಕಾಗಿ ಸ್ವಂತ ಸುಖವನ್ನ ತೊರೆದು ಹೋಗ್ತಿದ್ದೀನಿ ಅಂತ ಬರೆದಿಟ್ಟು ಹೋಗಿದ್ರಂತೆ. ಹಾಗಾದ್ರೆ ಭಗತ್ ಸಿಂಗ್ ಎಲ್ಲಿಗೋದ್ರು, ಯಾರನ್ನ ಸೇರಿದ್ರು, ಸ್ವಾತಂತ್ರ್ಯ ಚಳುವಳಿಗೆ ಅವರ ಕೊಡುಗೆಗಳು ಯಾವ ರೀತಿ ಶುರುಗೊಂಡ್ವು? ಇದರ ನಡುವೆ ಹೇಳದೆ ಕೇಳದೆ ಮನೆ ಬಿಟ್ಟು ಹೋದಂತಹ ಸಂದರ್ಭದಲ್ಲಿ ತಂದೆ ತಾಯಿಯ ಪರಿಸ್ಥಿತಿ ಏನಾಗಿದ್ದಿರಬಹುದು, ಅವರ ಕುಟುಂಬ ಎಷ್ಟು ನೊಂದಿರಬಹುದು, ಜೊತೆಗೆ ತನ್ನ ಒತ್ತಾಯದ ಮೇಲೆ ಮದುವೆಯ ನಿಶ್ಚಿತಾರ್ಥವನ್ನ ಗೊತ್ತುಪಡಿಸಿ ಇದೀಗ ಹೇಳದ್ದೇ ಕೇಳದ್ದೇ ಮುದ್ದಿನ ಮೊಮ್ಮಗ ಮನೆ ಬಿಟ್ಟು ಎಲ್ಲಿ ಹೋದ ಅಂತ ಆ ಅಜ್ಜಿ ಮುದಿಜೀವ ಪ್ರತಿದಿನ ಕೊರಗುವಂತೆ ಆಯ್ತು. ಆದ್ರೆ ಇದು ಯಾವುದಕ್ಕೂ ಬೆಲೆ ಕೊಡದೆ, ಇದು ಯಾವುದನ್ನು ಗಮನಕ್ಕೆ ತೆಗೆದುಕೊಳ್ಳದೆ ತನ್ನ ಏಕಮಾತ್ರ ಧ್ಯೇಯೋದ್ದೇಶ ಭಾರತದ ಸ್ವಾತಂತ್ರ್ಯಕ್ಕಾಗಿ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡಿ ಹೊರಟ ಭಗತ್ ಸಿಂಗ್ ಏನಾದ್ರೂ ಎಲ್ಲಿ ಹೋದ್ರು? ಬನ್ನಿ ತಿಳಿಯೋಣ ನಮ್ಮ ಮುಂದಿನ ಅಧ್ಯಾಯದಲ್ಲಿ.
ಇದೇ ತರಹದ ಇಂಟರೆಸ್ಟಿಂಗ್ ವಿಡಿಯೋಗಳಿಗೆ ನಮ್ಮ ಈ jnan bhavan channel ಅನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.